Hello beautiful birds, ಯಾರು ಜೂನ್ ಹದಿನೈದರ ಒಳಗಡೆ ಈ ಒಂದು ರೀಡಿಂಗ್ನ ನೋಡ್ತಾ ಇದ್ದೀರಾ, ಈ ಮೆಸೇಜ್, ಈ ಒಂದು ಸಂದೇಶ ನಿಮಗಾಗಿ. ಸೊ let's see, ನೋಡೋಣ ಏನು ಸಂದೇಶ ಇದೆ ನಿಮಗೆ ಅನ್ನೋದು. Thank you so much. Three of Pentacles, ನಿಮ್ಮ ಸ್ಕಿಲ್ ಮೇಲೆ ವರ್ಕ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಸ್ಕಿಲ್, ಕಮ್ಯುನಿಕೇಷನ್ ಆ್ಯಂಡ್ ನಿಮ್ಮಲ್ಲಿ ಟ್ಯಾಲೆಂಟ್ ಇದೆ ಅಂತಂದರೆ ಅದನ್ನ ಬೇರೆಯವ್ರ ಜೊತೆ ಶೇರ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ನಿಮ್ಮ ಟ್ಯಾಲೆಂಟ್ನ ಬೇರೆಯವ್ರ ಜೊತೆ ಶೇರ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಸೋಕೇಸ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. ಕೊಲಬ್ರೇಷನ್ ಮಾಡೋದಕ್ಕೆಲ್ಲ ಹೇಳ್ತಾ ಇದ್ದಾರೆ. Okay, the moon. Okay, emotions, ನಿಮ್ಮ ಎಮೋಷನ್ಸ್ ಮೇಲೆ ವರ್ಕ್ ಮಾಡುವಂಥ ಅವಶ್ಯಕತೆ ಇದೆ. ಓಕೆ, ಆ್ಯಂಡ್ ನಿಮ್ಮ ವಿಷಯಗಳನ್ನು, ನಿಮ್ಮ ಪರ್ಸ್ನಲ್ ಇರ್ಬೋದು, ನಿಮ್ಮ ಪ್ರೊಫೆಷ್ನಲ್ ವಿಷಯಗಳಿರ್ಬೋದು, ಅದನ್ನ ಯಾರ ಜೊತೆನೂ ಶೇರ್ ಮಾಡೋದಕ್ಕೆ ಹೋಗಬೇಡಿ. ಏನಾದರೂ ನೀವು ನೀವು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅಂತಂದರೆ ಯಾರ ಜೊತೆನೂ ಶೇರ್ ಮಾಡೋದಕ್ಕೆ ಹೋಗಬೇಡಿ. Because ಇದರಿಂದ ಮೂರನೇ ಅವರಿಗೆ ಲಾಭ ಇದೆ. ಮಾಡೋದಕ್ಕೆ ಹೋಗಬೇಡಿ, ಯಾರ ಜೊತೆನೂ ಏನೂ ಶೇರ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೋಸ್ಕರ, ನಿಮ್ಮ ಫ್ಯಾಮಿಲಿಗೋಸ್ಕರ ಏನಾದರೂ ನೀವು ಒಳ್ಳೇದು ಮಾಡ್ತಾ ಇದ್ದೀರಾ ಅಂತಂದರೆ. ಓಕೆ, ಸೊ ಎಸ್, ನೆಕ್ಸ್ಟ್ ನೋಡೋಣ. Three of Swords, number three three. Okay, so <clears throat> emotions, ಅದೇ ಇಲ್ಲಿ ಎಮೋಷನ್ಸ್ನ ನೀವು ಆವಾಗವಾಗ ಚೆಕ್ ಮಾಡ್ತಾ ಇರಬೇಕಾಗತ್ತೆ. ಎಮೋಷನ್ಸ್ ಯಾವ ಥರ ಎಮೋಷನ್ಸ್ ಏನು ನಡೀತಾ ಇದೆ, ಯಾವುದು ಹರ್ಟ್ ಮಾಡ್ತಾ ಇದೆ ಅನ್ನೋದು. ಓಕೆ, let's see, ನೋಡೋಣ. ಎಸ್, ನೋಡಿ, ನಿಮ್ಗೆ ಇಲ್ಲಿ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ಸ್ವಲ್ಪ ದಿವಸಕ್ಕೆ ಇಲ್ಲಾಂದರೆ ಸ್ವಲ್ಪ ದಿನದ ಮಟ್ಟಿಗೆ ಹೆಚ್ಚು ಯಾರ ಜೊತೆನೂ ಮಾತಾಡೋದಕ್ಕೆ ಹೋಗಬೇಡಿ. ಸ್ವಲ್ಪ ಮೌನ ವ್ರತವನ್ನು ಮಾಡೋದಕ್ಕೆ ನಿಮಗೆಲ್ಲ ಹೇಳ್ತಾ ಇದ್ದಾರೆ. ಓಕೆ, ಪ್ರೇಯರನ್ನು ಮಾಡೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಸೊ ಏನಕ್ಕೆ ಅಂತಂದರೆ ಲೈಕ್ ನಿಮ್ಮ ಆಸುಪಾಸು ಏನಿದೆ ನೋಡಿ, ತುಂಬ ಚೆನ್ನಾಗೇ ಇದೆ ಅಂತ ನಾನು ಹೇಳೋದಿಲ್ಲ ಎನರ್ಜೀಸ್. ಓಕೆ, ಯಾವ ಯಾ ಎಲ್ಲರೂ ನಮ್ಮ ಬಗ್ಗೆ ಒಳ್ಳೇದು ಬಯಸೋದಿಲ್ಲ, ರೈಟ್? ಸೊ ನಿಮಗಿಲ್ಲಿ ಅದನ್ನೇ ಹೇಳ್ತಾ ಇದ್ದರೆ ಸ್ವಲ್ಪ ಮೌನವನ್ನು ಕಾಯಬೇಕಾಗತ್ತೆ, ನೀವು ಮೌನ ವ್ರತ ಮಾಡಬೇಕಾಗತ್ತೆ. ಅದು ಫೈನಲ್ ಕಾರ್ಡ್ ನೋಡೋಣ. ಪೇಜ್ ಆಫ್ ಸೋರ್ಡ್ಸ್, ಸ್ವಲ್ಪ ನಿಗಾ ಇರಲಿ. ಯಾರು ನಿಮ್ಮ ಜೊತೆ ಏನು ಮಾತಾಡ್ತಾ ಇದ್ದಾರೆ, ನೀವು ಏನನ್ನು ಶೇರ್ ಮಾಡ್ತಾ ಇದ್ದೀರಾ, ಬೇರೆಯವ್ರು ನಿಮ್ಮ ಜೊ ನಿಮ್ಮ ಜೊತೆ ಏನು ಶೇರ್ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ತುಂಬಾ ಜಾಗೃತರಾಗಿರಬೇಕಾಗತ್ತೆ. ಓಕೆ, ಸೊ ಯಾರ ಜೊತೆನೂ ಏನನ್ನು ಕೂಡ ಶೇರ್ ಮಾಡೋದಕ್ಕೆ ಹೋಗಬೇಡಿ, ಅದು ನಿಮ್ಮ ಹತ್ರನೇ ಇರಲಿ. Okay, surrender to the divine and universe. Okay, so yes, this is it. Bye.